ಇಡೀ ಪ್ರಪಂಚ ನಿಮ್ಮನ್ನ ಕೀಳಾಗಿ ಕಂಡ್ರೂ ಕೂಡ ನಿಮ್ಮೊಳಗೆ ನಿಮಗೆ ಗೌರವ ಭಾವನೆ ಇದ್ರೆ ನಿಮ್ಮ ಗೆಲುವು ಖಚಿತ. ಅದೇ ಇಡೀ ಪ್ರಪಂಚ ನಿಮ್ಮನ್ನ ಗೌರವವಾಗಿ ಕಂಡ್ರೂ ಕೂಡ ನಿಮ್ಮೊಳಗೆ ನಿಮ್ಮ ಬಗ್ಗೆ ಕೀಳು ಭಾವನೆ ಇದ್ರೆ ನಿಮ್ಮ ಸೋಲು ಖಡಾಖಂಡಿತ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಕೊಡ್ತೀನಿ. ಈ ಹುಡುಗಂಗೆ 4 ವರ್ಷ ಆದ್ರೂ ಮಾತೇ ಬರಲಿಲ್ಲ, 7 ವರ್ಷ ಆದ್ರೂ ಅಕ್ಷರಗಳನ್ನ ಗುರ್ತಿಸೋಕಾಗ್ಲಿಲ್ಲ. ಪಾಪ ವಯೋಸಹಜ ಆಟಗಳಿಂದ ಚಟುವಟಿಕೆಗಳಿಂದ ದೂರನೇ ಇದ್ಬಿಟ್ಟ. ಬುದ್ಧಿ ಮಾಂದ್ಯ ಅನ್ಕೊಂಡು ಶಾಲೆಯಿಂದ ಅವನ್ನ ಹೊರಗ್ ಕೂಡ ಕಳಿಸ್ಬಿಟ್ರು. ಆದ್ರೆ ಇದೇ ಹುಡುಗ ಮುಂದೆ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನ ಪಡ್ಕೋತಾರೆ. ಅವ್ರು ಬೇರಾರೂ ಅಲ್ಲ, E = mc² ಸೂತ್ರದ ಜನಕ ಆಲ್ಬರ್ಟ್ ಐನ್ಸ್ಟೈನ್. ಐನ್ಸ್ಟೈನ್ ಅವ್ರಿಗೆ ಎಂತಹ ಪ್ರತಿಕೂಲ ಪರಿಸ್ಥಿತಿ ಇದ್ರೂ ಕೂಡ ಅವರು ಅವರ ಅಂತಃಶಕ್ತಿಯಿಂದ ಇಡೀ ಪ್ರಪಂಚನೇ ಗೆಲ್ಲುವ ಬ್ರಹ್ಮಾಸ್ತ್ರವನ್ನ ಪಡ್ಕೊಂಡ್ರು. ನಾವು ಕೂಡ ನಮ್ಮ ಒಳಗಿನ ಚೈತನ್ಯಕ್ಕೆ ಒತ್ತು ಕೊಟ್ರೆ ಈ ಹೊರಗಿನ ಸಮಸ್ಯೆಗಳು ನಮ್ಗೊಂದು ಆಟ ಆಗೋಗುತ್ತೆ. ಒಳಗಿನ ಶಕ್ತಿಯೇ ಹೊರಗಿನ ಗೆಲುವು. ಹಾಗಾದ್ರೆ ನಮ್ಮ ಒಳಗಿನ ಶಕ್ತಿಗೆ ನಾವು ಒತ್ತು ಕೊಡೋಣ ಅಲ್ವಾ?
Indus 555D TMT. Pure, strong, super bonding.
Indus ಒಳಗೆ, ನೆಮ್ಮದಿ ಹೊರಗೆ.